ಪೀಚೆ ಸರ್ಕೋ ಪಡದಾಲೇಕೆ ಹಂಗ ಹಿಂಗಿಂದ ಹಿಂಗ ಈ ಕಡೆ ಒಳಗೆ ಬರ್ಲಕ್ಕ ಹಿಂಟ್ರಿ ಇಲ್ಲ ಹೋಗೋದ ಈ ಕಡೆ ತಗೊಂಡದನ.
ಹಾ ಹಾ ಅದಕ್ಕೆ ಹಾ ಹಾ ನೀ ಹೊರಗಿಂದ ಹೊರಗ ಹಾ ಹಾ ಹಾ
ಹಂಗ ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಬಾಗಪ್ಪಜ್ಜ, ಹೆಣ್ಮಕ್ಳು ಕಟ್ತಾರ ಒಳಗೆ.
ಹಾ ಹೌದು ಹೌದು.
ಯಾಕ ಆ ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರೆ ಏನು ತಳದಾಗಿ ಹಿಡ್ಕೊಂಡು ಅವರ ಧರ್ಮದೊಳಗೆ ಶಾಸ್ತ್ರ ಬಂದೈತೋ, ಏನ್ ನಡಬಾರಕ ಬತ್ತೋ, ಏನು ಕಾರಣಕ್ಕೆ ಗಂಡು ಮಕ್ಳು ಇರ್ಲಕ್ಕಾಗಿ ಹೆಣ್ಮಕ್ಳು ಕಟ್ತಾರ?
ಹಾ ಹಾ ಯಾಕೆ ನೀ ಅಧಿಕಾರಿ ಅಂತ ಹೇಳ್ತಿ?
ಅಧಿಕಾರಿ ನೀ ಅದೇ ಅಂತ ಹೇಳ್ತಿ, ಆದ್ರೆ ಹೆಣ್ಮಕ್ಳು ಯಾಕೆ ಕಟ್ತಾರ, ಏನು ಕಾರಣಕ್ಕೆ ಕಟ್ತಾರ?
ಹಾ ಹಾ ಹೇಳ್ತಾರೆ ಶಾಣ್ಯಾರದ್ರು.
ಇಷ್ಟ ತಿಳಿಸ್ಕೊಡ್ರಿ ಗಂಡು ಹಾಡವ್ರೆ.
ಹಾ ಹಾ ಹಾ
ನೋಡೋಣ್ರಿ ಯಾವ್ಯಾವ ಲೆಕ್ಕಲೆ ಬರ್ತಾರೆ, ಹೆಂಗೆ ಹೆಂಗೆ ಬರ್ತಾರ.
ಏನು ಬರ್ತಾರೋ?
ಮತ್ತೀ ನಮಾಜ್ ಮಾಡ್ಬೇಕಾದ್ರೆ ಪೇಚ ವಿಚ್ಚದಿಂದ ಕ್ರಿಯಾ, ಕ್ರಿಯಾದಿಂದ ಜ್ಞಾನ,
ಆಯ್ತು ಸ್ವಚ್ಛ ಕೇಳ ಸ್ವಚ್ಛ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತದ್ರಿ ಹೆಚ್ಚ? ಧರೆಯೋಳು ಮೆರೆಯುವ ಹಿರೇ ಸಾವಳಿಗೆ ಶಿವಯೋಗಿ ಸದ್ಗುರವಿನ ಪೀಠ, ದಸ್ತಗೀರ ಉಂಡೆದಾರ ಅಲ್ಲಿ ಊಟ, ಕಂದ ವಿದ್ಯೆ ಎತ್ತಳ ಎಂದಲ ತಾಟ. ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಏ ಬಲ್ಲವ್ರ ಅಂತಾರ ಆಡಮು ಇಂದ್ರಿಯ ಏಸ. ಕುರಾಣದೊಳಗ ಪಾರ್ವತಿ ಗೊರತಿಲ್ಲ, ಪರಶಿವನ್ ಹೊರತಿಲ್ಲ.
ಹಾ ಹಾ
ಈ ಕುರಾಣ ಸುದ್ದಿ ಹೇಳಿರಪ್ಪ ಅಂತಂದ್ರೆ ನನಗೆ ಜರ ಸಂಶಯ ಬರ್ತದ್ರಿಪ್ಪ. ಅಂದ್ರೆ ನಮ್ಮ ಇಸ್ಲಾಂ ಧರ್ಮದ ಕಡೆ ಹಾಯ್ಲಾಕತ್ಯಾರಿ ಒಂದ್ ಜರ ಬಂದ.
ಹಾ ಹಾ
ಒಂದು ಮಾತಾಗಿತ್ತು ಶುರುವಾತ್ನ್ಯಾಗ, ಹುಡುಗಿನ ತಂದ ಗಂಟು ಹಾಕೊಂಡು ನಾವು ಮೇಟಿಗೆ ಹಚ್ಚಿದಾಗ ಹುಡುಗಿ ಮೇಟಿಗೆ ಹತ್ತೈತಿ ಅನ್ಕತಕ್ಕ ಮೇಟಿಗೆ ಹತ್ತಂಗಿಲ್ಲ, ಗಂಡದ ಹೊಡ್ಡಾವ
ಹಾ ಗಂಡನ ಎಲ್ಲದಕ್ಕೂ ಆಕಿಗೆ ಅಧಿ
ಎಲ್ಲಾನು ಗಂಡನ ಬೇಕು ಅಂತ ಹೇಳಿದರು.
ಅಧಿಕಾರಿ.
ಆದ್ರೆ ಇಸ್ಲಾಂ ಧರ್ಮದಾಗ ಲಗ್ನ ಆಗ್ಬೇಕಾದ್ರೆ ಬ್ಯಾರೆ ಆಗ್ತೈತ್ರಲ್ಲ, ಅಲ್ಯಾನ ಗಂಡ ಹೋಗಿ ತಾಳಿ ಕಟ್ಟಂಗಿಲ್ಲ ಒಳಗ, ಫರಕ್ ಐತ್ರಿ ಜರ ಮಲುವು.
ಹೆಂಗ? ಹಾ ಹೆಂಗ?
ಹೊಸ್ತಲ ಹೊರಗ ನಮ್ಮ ಬಾಗಪ್ಪ ಅಜ್ಜ, ಹೊಸ್ತಲ ಒಳಗ ನಾವ, ಮತ್ತು ನಡವಾರಕ್ಕೊಂದು ಬಿಳಿ ಪರಜಿ.
ಹೊರಸಲ ಹೊರಗಿವು. ಹಾ ಪರ್ಜಿ.
ನನ್ನ ಮಾರಿ ಇದ್ರಕ್ಕೆ ಬೇಡ, ಇದ್ರ ಮಾರಿ ನನಗೆ ಬೇಡ.
ಹೌದು ಹೌದು.
ಅದು ಅವ್ರು ಸುಮ್ಮ ಕುಂಡ್ರಂಗಿಲ್ರಿ ಹಿರಿಯರ.
ಹಿರಿಯರು ಏನತ್ತಾರ?
ಅಲ್ಲಿ ಒಂದು ಮಾತು ಹೇಳ್ಯಾರೆ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ ಬಾಪು ಮುಜೆ ಕಬೂಲೆ ಅಂದಾಗ ಬಾರ್ ತೀರಾ ಕಬೂಲ್, ಪೀಚೆ ಸರ್ಕೋ ಪಡ್ದಾಲೇಕೆ ಹಂಗ ಹಿಂಗಿಂದ ಹಿಂಗ ಈ
ಏನತ್ತ? ಹಾ ಹಾ ಇರ್ಲಿಕ್ಕಂದ್ರ ಹಾ.
ಅದಕ್ಕೆ ಹಾ ಹಾ ನೀ ಹೊರಗಿಂದ ಹೊರಗ.
ಒಳಗೆ ಬರ್ಲಾಕ ಹಿಂಟ್ರಿ ಇಲ್ಲ, ಹೋಗುದ ಈ ಕಡೆ ತಗೊಂಡದನ.
ಹಾ ಹಾ ಹಾ
ಹಂಗ ಅಲ್ಲಿ ತಾಳಿ ನೀ ಕಟ್ಟಂಗಿಲ್ಲ ಬಾಗಪ್ಪಜ್ಜ, ಹೆಣ್ಮಕ್ಳು ಕಟ್ತಾರ ಒಳಗೆ.
ಹಾ ಹೌದು ಹೌದು.
ಯಾಕ ಆ ಹೆಣ್ಮಕ್ಳ ತಾಳಿ ಕಟ್ಟಬೇಕಾದ್ರೆ ಏನು ತಳದಾಗಿ ಹಿಡ್ಕೊಂಡು ಅವರ ಧರ್ಮದೊಳಗೆ ಶಾಸ್ತ್ರ ಬಂದೈತೋ, ಏನ್ ನಡಬಾರಕ ಬತ್ತೋ, ಏನು ಕಾರಣಕ್ಕೆ ಗಂಡು ಮಕ್ಳು ಇರ್ಲಕ್ಕಾಗಿ ಹೆಣ್ಮಕ್ಳು ಕಟ್ತಾರ?
ಹಾ ಹಾ ಯಾಕೆ ನೀ ಅಧಿಕಾರಿ ಅಂತ ಹೇಳ್ತಿ?
ಅಧಿಕಾರಿ ನೀ ಅದಿ ಅಂತ ಹೇಳ್ತಿ, ಆದ್ರೆ ಹೆಣ್ಮಕ್ಳು ಯಾಕೆ ಕಟ್ತಾರ, ಏನು ಕಾರಣ ಕಟ್ತಾರ?
ಹಾ ಹಾ ಹೇಳ್ತಾರೆ ಶಾಣ್ಯಾರದಾರ.
ಇಷ್ಟ ತಿಳಿಸ್ಕೊಡ್ರಿ ಗಂಡ ಹಾಡವ್ರೆ.
ಹಾ ಹಾ ಹಾ
ನೋಡೋಣ್ರಿ ಯಾವ್ಯಾವ ಲೆಕ್ಕಲೆ ಬರ್ತಾರೆ, ಹೆಂಗೆ ಹೆಂಗೆ ಬರ್ತಾರ.
ಏನು ಬರ್ತಾರೋ?
ಮತ್ತು ನಮಾಜ್ ಮಾಡ್ಬೇಕಾದ್ರೆ ಏನು ಅಂತರ್ನಿತ್ತು ಮಾಡ್ತಾರೇನು?
ಇಲ್ಲಿಲ್ಲ,
ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೆ ನನ್ನ ಭೂಮಿ ತಾಯಿ ಮ್ಯಾಲ ಕುಂಡ್ರಬೇಕು, ಭೂಮಿ ತಾಯಿಗೆ ತಮ್ಮ ಹಣಿ ಹೋದ ಅರ್ಪಣೆ ಮಾಡ್ಬೇಕು.
ಖರೆ ಬಿಟ್ಟು
ಐದು ಹೊತ್ತು ಭೂಮಿ ತಾಯಿ ಹೋದ ತಮ್ಮ ಹಣಿ ಅರ್ಪಣೆ ಮಾಡಿ ಐದು ಹೊತ್ತು ನಮಾಜ್ ಮಾಡ್ತಾರ. ಭೂಮಿ ತಾಯಿ ಬೇಕ ಅಲ್ಲನ ಹೆಸ್ರ ಮ್ಯಾಲ.
ಅಲ್ಲನ್ ಸ್ಮರಣೆ ಅಲ್ ಅಲ್ಲನ್ ಸ್ಮರಣೆ ಮಾಡ್ಬೇಕು.
ಅಲ್ಲನ ಸ್ಮರಣೆ ಮಾಡ್ಬೇಕಾದ್ರೆ ಅಮ್ಮನ ಆಧಾರ ಬೇಕ.
ಹೌದು,
ಅಮ್ಮ ಆಧಾರ ಇರ್ಲಿಕ್ಕಂದ್ರ ಅಲ್ಲ ಇಲ್ಲ ಇಲ್ಲ.
ಇಲ್ಲಿಲ್ಲ
ಮತ್ತ ಬಲ ಅಂದ್ರ ಶ್ರೇಷ್ಠ, ಎಡ ಅಂದ್ರ ಸುಮಾರ.
ಅಂದ್ರೆ ಹೇಳ್ತಾರೆ ಬಿಡ ಅವ್ರು ಹಂಗ.
ಹಾ, ಬಲ ಅಂದ್ರ ಬಲಗೈ ಅಂದ್ರ ಶ್ರೇಷ್ಠ ಐತಿ ಅತ್ರಿ. ಬಲಗೈ ಅಂದ್ರ ಪರಮಾತ್ಮ ಇದ್ದಂಗ, ಎಡಗೈ ಅಂದ್ರ ಪಾರ್ವತಿ ಇದ್ದಂಗ ಅತ ಹೇಳತ್ಯಾರ.
ಹಾ ಹೇಳತ್ತಾರ.
ಇರ್ಲಿ, ಬಲ ಅಂದ್ರ ಶ್ರೇಷ್ಠ ಅಂತ ಹೇಳ್ರಿ. ಹಾ, ಈಗ ಸದಾ ಲಿಂಗ ಪೂಜೆ ಮಾಡ್ತಾರಿಪ್ಪ.
ಹಾ ಲಿಂಗ ಪೂಜೆ ಮಾಡ್ತಾರ.
ಹೆಂಗಾಗ್ತಾವ್ರ ಲಿಂಗ ಪೂಜೆ?
ಬಡ ಎಡಗೈಯಾಗಿಟ್ಟು ಇಲ್ಲಿ ಇಲ್ಲಿ ಎಡಗೈಯಾಗ ಇಡ್ಬೇಕು.
ಏನ ಬಲ ಬಲಗೈಯಾಗ ಇಟ್ಕೋತಾರ ಲಿಂಗ ಹೋದ, ಎಡಗೈಯಾಗ ಇಟ್ಕೋಬೇಕ.
ಹಾ ಮೊದಲ ಆಧಾರ ಬೇಕು.
ಇದು ಆಧಾರ ಐತಿ ಹಿಡ್ಕೊಲಾಕ ತೆಳಗ. ಇದಕ್ಕೆ ಆಧಾರ ಹೆಂಗೆ ಈ ಎಡಗೈ ಮುಂದೆ ಮಾಡ್ಬೇಕ, ಅದ್ರೊಳಗೆ ಲಿಂಗ ಇಡಬೇಕ, ಆಮೇಲೆ ಪೂಜೆ ಚಾಲು ಆತ.
ಹಾ ಹಾ ಹಾ
ಇದು ಎಡ ಆಧಾರ ಕೊಟ್ಟತಿಲ್ಲ ತೆಳಗ ಹಿಡ್ಕೊಲಾಕ.
ಮ ನಮ್ಮ ನಮ್ಮ ಆಧಾರ ಯಾಕೆ ಬಡ್ಯಾಕ ಬಿಟ್ಕೊಂಡರಿ?
ಹಂಗೈತಿ ಸೃಷ್ಟಿ ನಿಯಮ. ಈಗ ಸದ್ದಕ್ಕ ಒಂದ್ ಅಗದ ನಡೀತದ ರೀ.
ಹಾ ಹೆಂಗ
ಈಗ ಸದಾ ಕಣ್ಣಿಗೆ ಕಾಣ್ತತಿ ಲಿಂಗ ಐತಿ.
ಲಿಂಗ
ಯಾವ ಆಕಾರ?
ಹಾ
ಕೆಳಗ ಜಲಾರಿ ಐತಿ. ಹಾ, ದರ್ಗಾ ಈಗ ದರ್ಗಾ ಬತ್
ಹ್ಮ್ ಹಂಗ ಹೋಗ್ತಾವ ಬಾಯ ನೋಡಿ ಹೋಗುವ ನಡು ಮಾತಾಡಿ ಏನು
ಹಾ, ಏನಾತಪ್ಪ ಅಂದ್ರೆ ಈಗ ಸದಾ ಲಿಂಗ ಕಣ್ಣಿಗೆ ಕಾಣ್ತತಿ.
ಕಾಣ್ತೈತಿ.
ಹೆಂಗೈತ್ರಿ?
ಹಾ
ಕೆಳಗ ಯೌನಿ ಆಕಾರ ಜಲಾರಿ ಐತಿ, ಅನಂಟ್ಲೆ ಮ್ಯಾಗ ಲಿಂಗ ಬಂದು ಗಜಾವುರಿ ಐತಿ.
ಜಲಾರಿ ಐತಿ, ಆಧಾರ ಹೋಗಿ ಕೊಟ್ಟೈತಿ, ಅದ
ಕೆಳಗ ಆಧಾರ ಐತಿ ಅನ್ನಟ್ಲೆ ಮ್ಯಾಗ ಲಿಂಗ ಬಂದ ಗಜಾವುರಿ ಅದ.
ಅದು ನಿಂತೈತಿ
ಮ ಕೆಳಗ ಆಧಾರನ ಇರ್ಲಿಕ್ಕಂದ್ರ ಹೆಗಲ ಮ್ಯಾಗ ಇಟ್ಕೊಂಡು ತಿರುಗಬೇಕಾಗ್ತದ ಬಾಗಪ್ಪಜ್ಜ.
ಲಿಂಗ.
ಕೆಳಗೈತಿ ಆಧಾರ ಹಿಡ್ಕೊಲಾಕ.
ಹಾ
ಹಂಗ ಲಿಂಗ ಪೂಜೆ ಆಗ್ಬೇಕಾದ್ರೆ ಎಡ ಮುಂದೆ ಬೇಕ, ನಾವು ಮುಂದೆ ನೀವು ಹಿಂದೆ ನಡೀಲಿ.
ಬೇಕು. ಹಾ ನಡಿ ನಡಿ.
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಅಡಿಯ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಯಾಕ ಬಂತ ತ್ರಿಶಂಕು ಹೆಸರು?
ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು.
ಉತ್ತರ ಕೊಡಬೇಕು.
ಆ ಕುದುರೆ
ಕುದರಿ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದರಿ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಆದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು, ಯಾಕ ಬಂತೋ ತ್ರಿಶಂಕು ಹೆಸರು? ಹಾದಿ ಬಿಟ್ಟ ಹಾಡುವ ಪದ ಯಾಕೋ? ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಶಂಕರನ ತತ್ವವು ಯಾವ?
ಹೊಳ
ಓಂಕಾರಕ ಎಷ್ಟಾಕ್ಷ?
ಅಕ್ಷರ
ಶಂಕರನ ತತ್ವವು ಯಾವ? ಓಂಕಾರಕ ಎಷ್ಟಾಕ್ಷ?
ಅಕ್ಷರ
ಭಯಂಕರ ಅಂತಾರ ಯಾತಕೋ?
ಏತಕೋ
ಆ ಪದಕ ಪದ ಉತ್ತರ ಕೊಡಬೇಕು.
ಉತ್ತರ ಕೊಡ.
ಆ ಕುದುರೆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರ್ ಯಾರು? ರಾಮನ ಉಪದೇಶ ಗುರು ಇದ್ದಯ್ಯ.
ಯಾರು
ರಾವಣಗ ಶ್ರಾಪ ಕೊಟ್ಟವರ್ ಯಾರು? ರಾಮನ ಉಪದೇಶ ಗುರು ಇದ್ದ.
ಗುರು ಇದ್ದ ಯಾರು?
ಕಾಮನ ತಾಯಿ ತಂದಿ ಹೇಳಬೇಕು. ಆ ಪದಕ ಪದ ಉತ್ತರ ಕೊಡಬೇಕು. ಆ ಕುದುರೆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಪದಕ ಪದ ಉತ್ತರ ಕೊಡಬೇಕು.
ಏನ ಕೇಳ್ತಾರ ನೋಡ್ರಿ ಕವಿಗಳ.
ಹಾ ಹಾ
ಈಗಿನ ದಿನಮಾನದೊಳಗ ಮನುಷ್ಯರ ಹೊಟ್ಟಿಲೆ ಮಕ್ಕಳು ಹುಟ್ಟದ ಬಿರಿ ಆಗ್ಯದ.
ಬಿರಿ ಐತಿ.
ಅಂತಾದ್ರೊಳಗೆ ಕುದುರೆ ಮೂಗಿಲೆ ಹುಟ್ಟ್ಯಾರತ್ರಿ.
ಕುದುರೆ ಮೂಗಿಲೆ ಹುಟ್ಟ್ಯಾರತ್ತ.
ಹಾ, ಕುದುರೆ ಮೂಗಿಲೆ ಹುಟ್ಟಿದವರು ಯಾರೋ?
ಹಾ ಹಾ ಹಾ
ಯಾಕ ಬಂತತ್ರಿ ಶಂಕು ಹೆಸರು?
ಹಾ
ಶಂಕರ್ನ ತತ್ವವು ಯಾವ?
ಹೌದು.
ಭಯಂಕರ ಅಂತಾರ ಯಾತಕೋ?
ಹಾ, ಓಂಕಾರದ
ಆ ಓಂಕಾರಕ್ಕೆ ಎಷ್ಟು ಅಕ್ಷರ ಕುಡಿದ್ರ ಓಂಕಾರ ಆಗ್ತದ.
ಎಷ್ಟು ಅಕ್ಷರ ಕೂಡಿದ್ರೆ ಓಂಕಾರ ಆಕೈತಿ.
ಹಾ, ಹಂಗ ರಾವಣಗ ಶ್ರಾಪ ಕೊಟ್ಟವರು ಯಾರೋ?
ಹೌದು. ಹಾ,
ರಾಮನ ಉಪದೇಶ ಗುರು ಇದ್ದ ಯಾರೋ?
ಹೌದೌದು.
ಕಾಮದೇವನ ತಾಯಿ ತಂದೆ ಯಾರ?
ಹಾ ಹಾ ಕವಿ ಕೇಳೋ ಮಾತು.
ತಂದೆ ಯಾರ, ತಾಯಿ ಯಾರ ಅಂತ ಕೇಳ್ತಾರ ನಮ್ಮ ಅಂದೇವಾಡಿ ಗೈವಿ ಸಾಬರ.
ಹಾ ಹೌದು.
ಅದಕ್ಕೆ ನಡೀಲಿ.
ಏನ?